ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಕಡೆಯಿಂದ ಇವತ್ತು ಒಂದು ಫುಲ್ ಫೈಟ್ ಪ್ರೋಮೋ ಅಪ್ಡೇಟ್ ಆಗಿದೆ. ಮನೆ ಮಂದಿ ಕಿತ್ತಾಟ ನೋಡಿ ಮಜಾ ಮಾಡ್ತಿದ್ದಾರೆ ರಕ್ಷಿತಾ ಮತ್ತು ಧ್ರುವಂತನ್ನು ಕ್ಯಾಪ್ಷನ್ ಕೂಡ ಪ್ರೋಮೋದಲ್ಲಿ ಹಾಕಿದ್ದಾರೆ. ಈ ಪ್ರೋಮೋದಲ್ಲಿ ಮೇನ್ ಆಗಿ ಚೈತ್ರ ವರ್ಸಸ್ ಅಶ್ವಿನಿ ಗೌಡ ಸಿಕ್ಕಾಪಟ್ಟೆ ಕ್ಲ್ಯಾಶ್ ಆಗಿದೆ. ಮಾತಿನಲ್ಲೂ ಟಾಸ್ಕ್ನಲ್ಲೂ ಇಬ್ಬರ ಮಧ್ಯೆ ಟೆನ್ಷನ್ ಕ್ಲಿಯರ್ ಆಗಿ ಕಾಣಿಸುತ್ತೆ. ಜೊತೆಗೆ ಸೂರಜ್ ವರ್ಸಸ್ ರಜತ್ ಇವರಿಬ್ಬರ ಮಧ್ಯೆ ಕೂಡ ಫಿಸಿಕಲ್ ಇಂಟೆನ್ಸಿಟಿ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಈಗ ಟಾಸ್ಕ್ ನೋಡಿದರೆ ಈ ವಾರ ನಾಮಿನೇಷನ್ ರಿಲೇಟೆಡ್ ಟಾಸ್ಕ್ ಕೊಟ್ಟಿದ್ದಾರೆ. ಸೋಲುವ ತಂಡದ ನಾಯಕ ಡೈರೆಕ್ಟ್ ನಾಮಿನೇಷನ್ಗೆ ಹೋಗ್ತಾರೆ, ಅಂದರೆ ಪ್ರೆಷರ್ ಫುಲ್ ಕ್ಯಾಪ್ಟನ್ ಮೇಲೆ. ಈ ಟಾಸ್ಕ್ನಲ್ಲಿ ಎರಡು ಟೀಮ್ಸ್ ಇವೆ. ಒಂದು ಟೀಮ್ನಲ್ಲಿ ಸೂರಜ್ ಮತ್ತು ಅಶ್ವಿನಿ ಗೌಡ, ಇನ್ನೊಂದು ಟೀಮ್ನಲ್ಲಿ ರಜತ್ ಮತ್ತು ಚೈತ್ರ. ಟಾಸ್ಕ್ ಕಾನ್ಸೆಪ್ಟ್ ಸಿಂಪಲ್ ಆಗಿದ್ರು ಎಕ್ಸಿಕ್ಯೂಷನ್ ಥಾಟ್. ಸಾಮಾನು ಕಲೆಕ್ಟ್ ಮಾಡಿ, ಅರೇಂಜ್ ಮಾಡಿ, ಪ್ರೊಟೆಕ್ಟ್ ಮಾಡಬೇಕು. ಟೈಮ್ ಲಿಮಿಟ್ ಇರುತ್ತೆ. ಮಧ್ಯೆ ಬೇರೆ ಟೀಮ್ ಡಿಸ್ಟರ್ಬ್ ಮಾಡಬಾರ್ದು. ಇಲ್ಲಿ ಟಾಸ್ಕ್ ಫಿಸಿಕಲ್ ಆಗಿ ಹೋಗ್ತಿದೆ. ರಜತ್ ವರ್ಸಸ್ ಸೂರಜ್ ನಡುವೆ full locking, pushing, pulling, game intensity clear ಆಗಿ ಕಾಣಿಸುತ್ತೆ. ಅದೇ ಸಮಯದಲ್ಲಿ ಚೈತ್ರ ಅಶ್ವಿನಿ ಗೌಡ ಆರ್ಗ್ಯುಮೆಂಟ್ ಎಸ್ಕಲೇಟ್ ಆಗ್ತಿದೆ. ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ ಪ್ರೋಮೋಯಲ್ಲಿ ಚೈತ್ರ ಅವರ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸ್ತಿದೆ. ಅಶ್ವಿನಿ ಗೌಡ ವಾಯ್ಸ್ ಮೋಸ್ಟ್ಲಿ ಮ್ಯೂಟ್ ಮಾಡಿರೋ ಹಾಗಿದೆ. ಬ್ಯಾಡ್ ವರ್ಡ್ಸ್ ಯೂಸ್ ಆಗಿದೆಯಾ, ಎಡಿಟ್ ಚಾಯ್ಸ್ನ ಅಥವಾ ಎಪಿಸೋಡ್ ನೋಡಿದ ಮೇಲೆ ಕ್ಲಿಯರ್ ಆಗಬೇಕು. ಸೈಡ್ ಲೈನ್ನಲ್ಲಿ ರಕ್ಷಿತಾ ಮತ್ತು ಧ್ರುವನ್ ಸಿಚುವೇಶನ್ ನೋಡಿ ಎಂಜಾಯ್ ಮಾಡ್ತಿರೋದು ಹೈಲೈಟ್. ಹೌಸ್ ಡೈನಮಿಕ್ ಅಲ್ಲಿ ಎಂಟರ್ಟೈನ್ಮೆಂಟ್ ಆ್ಯಂಗಲ್ ಕೂಡ ಆ್ಯಡ್ ಆಗಿದೆ. ಒಟ್ಟಾರೆ ಈ ಟಾಸ್ಕ್ ಪ್ರೂವ್ ಮಾಡ್ತಿದೆ, ಮೆಂಟಲಿ ಸ್ಟ್ರೆಂತ್, ಫಿಸಿಕಲಿ ಸ್ಟ್ರೆಂತ್ ಎರಡೂ ಬೇಕು. ಈಸಿ ಗೇಮ್ ಅಲ್ಲ. ಈ ವಾರದಿಂದ ಗೇಮ್ ಡೈರೆಕ್ಷನ್ ಚೇಂಜ್ ಆಗ್ತಾ ಇದೆ ಅನ್ನೋ ಫೀಲಿಂಗ್ ಇದೆ. ಟಾಸ್ಕ್ ಥಾಟ್ ಆಗ್ತಿದೆ, ವಾಯ್ಸ್ ರೇಸ್ ಆಗ್ತಿವೆ, ನಾಮಿನೇಷನ್ ಅನ್ಪ್ರಿಡಿಕ್ಟಬಲ್ ಆಗ್ತಿವೆ. ಇದು ರಿಯಲ್ ಬಿಗ್ ಬಾಸ್ ವೈಬ್. ನಿಮಗೆ ಈ ಫೈಟ್ ರಿಯಲ್ ಅನಿಸುತ್ತಾ ಅಥವಾ ಸ್ಟ್ರಾಟಜಿ ಗೇಮಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.